ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಯ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಕೊಟ್ಟಿರುವ ಚಿತ್ರದಲ್ಲಿ DE parallel to AC, DE parallel to AC, ಹಾಗೆ ಇನ್ನೊಂದು DF parallel to AE ಇದೆ. ಅಂದರೆ DF parallel to AE ಇದು ಒಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಆಗಿದೆ BF by FE, BE by EC ಅಂತ ತಗೊಂಡಿದ್ದಾನೆ. ಇದರಲ್ಲಿ ನಾವೇನು ಮಾಡೋಣ, ಮೊದಲನೇದಾಗಿ ತ್ರಿಭುಜ ABC ಇದನ್ನು ತಗೊಳ್ಳೋಣ. ಇಲ್ಲಿ ABCಯಲ್ಲಿ ಮೊದಲನೇದು DE parallel to AC ತಗೊಳ್ಳೋಣ. ಆವಾಗ ರಿಸಲ್ಟು ಥೇಲ್ಸನ ಪ್ರಮೇಯದ ಪ್ರಕಾರ ತಗೊಳ್ಳೋದಾದರೆ ತ್ರಿಭುಜ ABCಯಲ್ಲಿ DE parallel to AC, ಥೇಲ್ಸನ ಪ್ರಮೇಯದಂತೆ ಏನ್ ಬರುತ್ತೆ ಅವಾಗ ನಮಗೆ? BD by AD, BD by AD is equal to BE ಅಂತಂತ ಹೇಳಿದ್ರೆ ಇಲ್ಲಿ ತಗೊಳ್ತಕ್ಕಂಥದ್ದು BE, ಹಾಗೆಯೇ ಇನ್ನೊಂದು ಬರ್ತಕ್ಕಂಥದ್ದು FE. Tribhuja ABCಯಲ್ಲಿ ಇನ್ನೊಂದು ತಗೊಂಡಿರ್ತಕ್ಕಂಥದ್ದು ನೋಡಿ, BD by AD ತಗೊಂಡಿದ್ದೀವಿ, ಹಾಗೆಯೇ BE by EC. ಇದು ಯಾವುದು ತ್ರಿಭುಜದ್ದು? ತ್ರಿಭುಜ ABCಯಲ್ಲಿ DE parallel to AC ತಗೊಂಡಾಗ ಇದರ ಒಂದು ಅಂತ ಇಟ್ಕೊಳ್ಳೋಣ. ಇನ್ನೊಂದು ತ್ರಿಭುಜ ತಗೊಳ್ಳೋಣ. ತ್ರಿಭುಜ BAEಯಲ್ಲಿ DF parallel to AC, DF parallel to AE, sorry AE. ಅಲ್ಲಿಗೆ ಥೇಲ್ಸನ ಪ್ರಮೇಯವನ್ನು ಅಪ್ಲೈ ಮಾಡಿದರೆ, ಥೇಲ್ಸನ ಪ್ರಮೇಯದಂತೆ ಏನು ಸಿಗುತ್ತೆ? ಮಾಮೂಲಿಯಾಗಿ ಮೊದಲನೇದು BD by AD is equal to BAE, BF by FE. ಇದು ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ಒಂದು ಮತ್ತು ಎರಡರಿಂದ ಎಡಗಡೆ ಭಾಗ ಎರಡು ಸಮ ಇದೆ. ಹಾಗಾಗಿ ಬಲಗಡೆ ಭಾಗನೂ ಕೂಡ ಸಮ ಆಗುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು BE by EC is equal to BF by FE ಅಥವಾ BF by FE is equal to BE by EC, ಎರಡೂ ಕೂಡ ಒಂದೇನೆ. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಇದರಲ್ಲೇ ನಮಗೆ ಚಾಯ್ಸ್ ಕೊಟ್ಟಿದ್ದಾನೆ ಇನ್ನೊಂದು. ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ತ್ರಾಪಿಜ್ಯವಾಗಿದ್ದು AB parallel to DC, AC ಮತ್ತು BD ಕರ್ಣಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಇದರಲ್ಲಿ ತ್ರಿಭುಜ AOB similar triangle Tribhuja COD ಅಂತ ತೋರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ತಗೊಳ್ಳೋದಾದ್ರೆ ಇದರಲ್ಲಿ ತ್ರಿಭುಜ AOB, ಮೊದಲನೇದಾಗಿ ತ್ರಿಭುಜ AOB ತಗೊಂಡ್ರೆ ಇನ್ನೊಂದು ತ್ರಿಭುಜ COD, COD, ಇವೆರಡೂ ತ್ರಿಭುಜ ತಗೊಂಡ್ರೆ ಇದರಲ್ಲಿ ನಮಗೆ AOB, COD ಇವೆರಡೂ ಕೂಡ ನಮಗೆ ಏನಾಗ್ತವೆ? ಶೃಂಗಾಭಿಮುಖ ಕೋನಗಳು ಸಿಗ್ತವೆ. ಹಾಗೆಯೇ ಇನ್ನೊಂದು ಆಂಗಲ್ ABO ಈ ಕೋನ, ಹಾಗೆಯೇ ಇನ್ನೊಂದು ODC ಕೋನ, ಇದು ಪರ್ಯಾಯ ಕೋನಗಳಾಗ್ತವೆ. ಯಾಕೆಂದ್ರೆ ಎರಡೂ ಕೂಡ AB parallel to DC ಆಗಿರೋದ್ರಿಂದ BD ಛೇದಕ ರೇಖೆ ಅಂತ ಇಟ್ಕೊಂಡ್ರೆ ಅದರಿಂದ ಉಂಟಾಗ್ತಕ್ಕಂಥ ಪರ್ಯಾಯ ಕೋನಗಳು ಜೆಡ್ ಆಕಾರದಲ್ಲಿ ಬರ್ತಕ್ಕಂಥದ್ದು. ಇದು ನಮಗೆ ಪರ್ಯಾಯ ಕೋನಗಳು ಸಮನಾಗ್ತವೆ. ಆವಾಗ ಕೋನ ಕೋನ ನಿರ್ಧಾರಕ ಗುಣದಿಂದ ಎರಡೂ ತ್ರಿಭುಜಗಳು ಕೂಡ ಸಿಮಿಲರ್ ಟ್ರಯಾಂಗಲ್ ಆಗ್ತಕ್ಕಂಥದ್ದು. ಹಾಗಾಗಿ ಮೊದಲನೇದು ತ್ರಿಭುಜ AOB ಮತ್ತು ತ್ರಿಭುಜ CODಗಳಲ್ಲಿ ಎರಡೂ ತ್ರಿಭುಜಗಳಲ್ಲಿ angle AOB is equal to angle COD, ಇದು ಶೃಂಗಾಭಿಮುಖ ಕೋನಗಳು.
ನೆಕ್ಸ್ಟ್ ಬಂತು ಆಂಗಲ್ OAB, ಇದನ್ನು ತಗೋಬಹುದು. Angle OAB is equal to angle OCD. ಹಾಗೆಯೇ ಇನ್ನೊಂದು ಆಂಗಲ್ ಇದು ತಗೊಳ್ಳೋದಾದ್ರೆ ABO is equal to angle ODC. ಇವೆರಡೂ ಕೂಡ AB parallel to DC ಹಾಗೂ BD ಮತ್ತು AC ಛೇದಕ ರೇಖೆಗಳಿಂದ ಉಂಟಾದ ಪರ್ಯಾಯ ಕೋನಗಳು. ಅವಾಗ ನಮಗೇನು ಸಿಗುತ್ತೆ? ಕೋನ ಕೋನ ನಿರ್ಧಾರಕ ಗುಣದಿಂದ ತ್ರಿಭುಜ AOB similar triangle COD ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೋಣ. M 4, 6, N 6, 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. M 4, 6 ಇದು x1, y1, ಹಾಗೆಯೇ N 6, 8 ಇದು x2, y2. Next ಬಂತು ನಮಗೆ ಮಧ್ಯಬಿಂದುವಿನ ನಿರ್ದೇಶಾಂಕಗಳು. ಮಧ್ಯಬಿಂದುವಿನ ನಿರ್ದೇಶಾಂಕಗಳು ನಮಗೇನು ಸಿಗುತ್ತೆ? ನಿರ್ದೇಶಾಂಕಗಳು x2 plus x1 by 2, y2 plus y1 by 2. ಅಲ್ಲಿಗೆ ಬೆಲೆ x2 ಬೆಲೆ ತಗೊಂಡ್ರೆ 6 plus 4 divide by 2, 8 plus 6 by 2, ಹಾಗೆಯೇ 10 by 2, 14 by 2, ಎರಡ ಒಂದಲೆ ಎರಡು ಐದಲೆ, ಎರಡ ಒಂದಲೆ ಎರಡು ಏಳಲೆ, ಅಲ್ಲಿಗೆ 5, ಸಾರಿ 7. ಇದು ನಮ್ಮದು ಮಧ್ಯಬಿಂದುವಿನ ನಿರ್ದೇಶಾಂಕಗಳು. ಈ ವಿಡಿಯೋದಲ್ಲಿ ಇಷ್ಟು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.